ಭಾರತೀಯ ವಾಯುಪಡೆಗೆ ಆಯ್ಕೆಯಾಗಿದ್ದಕ್ಕಾಗಿ ವೇದಾಂತ ಫೌಂಡೇಶನ್ನ ಗೋಮಟೇಶ್ ಹುದ್ದಾರ್ ಅವರನ್ನು ಸನ್ಮಾನಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಸದಲ್ಗಾ ಪಟ್ಟಣದ ಸಾಮಾನ್ಯ ರೈತ ಕುಟುಂಬದ ಗೋಮಟೇಶ್ ರಾಜು ಹುದ್ದಾರ್ ಇತ್ತೀಚೆಗೆ ಭಾರತೀಯ ವಾಯುಪಡೆಗೆ ಆಯ್ಕೆಯಾದರು. ಇದಕ್ಕಾಗಿ ನಗರದ ದತ್ತಿ ಸಂಸ್ಥೆ ವೇದಾಂತ ಫೌಂಡೇಶನ್ ಅವರನ್ನು ಮಾಜಿ ಮೇಯರ್ ಸುರೇಶ್ ಉದ್ಗವೆ, ಪ್ರಗತಿಪರ ರೈತ ಮಹಾವೀರ್ ಉದ್ಗವೆ, ಸಾಮಾಜಿಕ ಕಾರ್ಯಕರ್ತ ಸುನಿಲ್ ಪಾಟೀಲ್, ನಗರದ ಹಿರಿಯ ಪತ್ರಕರ್ತ ಅಣ್ಣಾಸಾಹೇಬ್ ಕದಂ ಮತ್ತು ಕೈಗಾರಿಕೋದ್ಯಮಿ ಮುನ್ನಾ ಅಲಿಯಾಸ್ ರಂಜಿತ್ ಪಾಟೀಲ್ ಅವರ ಕೈಯಿಂದ ಶಾಲು, ಹಾರ ಮತ್ತು ಹೂವಿನ ಪುಷ್ಪಗುಚ್ಛವನ್ನು ನೀಡಿ ಸಾರ್ವಜನಿಕವಾಗಿ ಸನ್ಮಾನಿಸಿತು ಮತ್ತು ದೇಶಕ್ಕೆ ಅವರ ನಿರಂತರ ಸೇವೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರಿತು. ವೇದಾಂತ ಫೌಂಡೇಶನ್ನ ಎಲ್ಲಾ ಪದಾಧಿಕಾರಿಗಳು ಮತ್ತು ಸದಸ್ಯರು ಶಿಕಂದರ ಡಾಂಗೆ, ಯೋಗಪ್ಪ ಪೂಜಾರಿ, ಸಾಯಿ ಥೋರಟ್, ವಿಜಯ ಮಾದಿಗ, ಅಭಿನಂದನ್ ಕಾಗುಡೆ, ಬಾಹುಬಲಿ ಲಟ್ಟಿಮರ್ಡೆ, ಅಭಿ ಖೋತ್, ರಾಜೇಂದ್ರ ಕಡಪುರೆ, ಶಾಂತಿನಾಥ ಪಾಟೀಲ್, ಪೋಪಟ್ ಉದ್ಗಾವೆ, ಸಂಜು ಕಾಯಕುಲೆ, ಅಪ್ಪಾಕರ ಬಿ ಪಾಟೀಲ್, ಸಮ್ಮೇದ್ ಪರಗೌಡ್, ದಕ್ಕನ್ನವರ್, ಮಹಾವೀರ ಧರಣಗುಟ್ಟೆ, ಜಿನ್ನು ಕಾಳಾಜೆ, ಶ್ರೀಕಾಂತ ಕಾಳಾಜೆ, ಅನಿಲ್ ಧರಗುಟ್ಟೆ, ವಿದ್ಯಾಧರ ವಂದೂರೆ, ರಾಕೇಶ್ ಖೋತ್, ರಾಮಸಾಹೇಬ್ ಹುದ್ದಾರ್, ದಯಾನಂದ್ ವಡಗೋಳ ಸೇರಿದಂತೆ ಅನೇಕ ನಾಗರಿಕರು ಉಪಸ್ಥಿತರಿದ್ದರು. ಸದಲ್ಗಾ ನಗರ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.